ಬೆಸ್ಟ್ ಪರ್ಫಾರ್ಮೆನ್ಸ್ ಎವರ್ ನಮ್ಮ RCB ಅಂತಾನೆ ಹೇಳ್ಬೋದಾಗಿತ್ತು. ಹೋದ ಸೀಸನ್ ನಮ್ಮ RCB CSK ಮೇಲೆ ಈ ರೀತಿ ಥ್ರಿಲ್ಲರ್ ಮ್ಯಾಚ್ ನ ವಿನ್ ಆಗಿತ್ತು. ಅದು ಬಿಟ್ಟರಂತೂ ಈ ಸೀಸನ್ ಅಲ್ಲಿ ಮುಂಬೈ ಇಂಡಿಯನ್ಸ್ ಬಿಟ್ಟರೆ ಇದೇ match best of the best last over thriller ಹೋಗಿರೋದು. ಒಂಥರ ಬೆಸ್ಟ್ ಎವರ್ ಲಾಸ್ಟ್ ಓವರ್ ಅಂತಾನೆ ಹೇಳ್ಬೋದಾಗಿತ್ತು ಯಶ್ ದಯಾಲ್ ಅವರಿಂದ. ಅದರಲ್ಲಂತೂ ರೋಮಿಯೋ ಶೆಫರ್ಡ್ ಅವರಿಂದ best of the best innings, ಅದು ಕೂಡ ಜಸ್ಟ್ 14 ಬಾಲಲ್ಲಿ 50 ಬಂದಿರೋದು, 370 ಸ್ಟ್ರೈಕ್ ರೇಟ್ ಅಲ್ಲಿ. ನಮ್ಮ RCB ಅಂತೂ ಲಿಟ್ರಲಿ ಇನ್ಕ್ರೆಡಿಬಲ್ ವಿನ್ ಅಂತಾನೆ ಹೇಳ್ಬೋದಾಗಿತ್ತು CSK ಇವತ್ತು. ಅದು ಕೂಡ ಟಾಸ್ ಸೋತ್ಕೊಂಡು ನಮ್ಮ ಚಿನ್ನಸ್ವಾಮಿಯಲ್ಲಿ ವಿನ್ ಆಗಿರೋದು ಅಂತ ಹೇಳಿದ್ರೆ ಅಬ್ಸಲ್ಯೂಟ್ಲಿ ಸಿನಿಮಾ ನಮ್ಮ RCB ಇವತ್ತಿನ ಮ್ಯಾಚ್ ಅಲ್ಲಿ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ, ಯಾವ್ಯಾವ ರೀತಿ ಆಯ್ತು ಮ್ಯಾಚ್, ಯಾವ್ಯಾವ ರೀತಿ ಕೊನೆ ತನಕ ಹೋಯ್ತು, ಅವ್ರ ಕಡೆ ಯಾವ ರೀತಿ ಮಾತ್ರ ಅವ್ರು ಆಟ ಆಡಿದ್ರು, ನಮ್ಮ RCB ಕಡೆ ಯಾವ ರೀತಿ ಬೆಸ್ಟ್ ಓಪನಿಂಗ್ ಜೋಡಿ ಆಯ್ತು ಎಲ್ಲವನ್ನ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಹೋಗುತ್ತೆ ಅದ್ರ ಮೊದಲಾಗಿ ಟಾಸ್ನ ಸೋತದಂತ ನಮ್ಮ RCB batting absolutely batting ಕಡೆ ಬರೋದಂತ ಹೋಗಿ, ಯಾಕಪ್ಪ ಅಂತ ಹೇಳಿದ್ರೆ ಟಾಸ್ ಅಂತ ನಮ್ಮ ಚಿನ್ನಸ್ವಾಮಿ ಸಿಗೋದೇ ಇಲ್ಲ. ಅದಕ್ಕಾಗಿ ನಮ್ಮ RCB batting ಯಾವಾಗ್ಲೂ ಬರೋದು. ನಮ್ಮ RCB batting ಬಂತು ಓಪನಿಂಗ್ ಜೋಡಿನೇ ಮೇನ್ ಆಗಿ ಥ್ರಿಲ್ ಹಾಕೊಂಡು ಸ್ಟ್ಯಾಂಡ್ ಹಾಕೊಂಡು ನಿಂತ್ಕೊಂಡಿರೋದು. ಎಸ್, ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಜೋಕೋ ಬೆಥೆಲ್ ಅವರು, ಫಿಲ್ ಸಾಲ್ಟ್ ಅವರು ಮತ್ತೆ ಇವತ್ತು ಮ್ಯಾಚ್ ಅಲ್ಲಿ ಆಟ ಆಡಲಿಲ್ಲ. ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಅವರ ಬದಲಾಗಿ ಲುಂಗಿ ಅಂಗಿಡಿ ಅವರು ಬಂದಿದ್ರು. ಫಿಲ್ ಸಾಲ್ಟ್ ಬರ್ದೇ ಇದ್ರು ಕೂಡ ಜೋಕೋ ಬೆಥೆಲ್ ಅವರು ಅವ್ರ ಜಾಗದಲ್ಲಿ ಮುನ್ನಡೆಸ್ಕೊಂಡು ನಮ್ಮ RCB best first start ನ ಕೊಟ್ಟಿರೋದು. 96 100 ಸ್ಟ್ರೈಕ್ ರೇಟ್ ಅಂದ್ರೆ 100 ರನ್ ತನಕ ಕೂಡ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿರೋದು ಇವರಿಬ್ರು ಕೂಡ. 96 ರನ್ ಏನೋ ಫಸ್ಟ್ ವಿಕೆಟ್ ಗೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರು ಜೋಕೋ ಬೆಥೆಲ್. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಇನ್ಕ್ರೆಡಿಬಲ್ 2 ಸಿಕ್ಸ್, ಅದೇ ರೀತಿಯಾಗಿ 8 ಬೌಂಡ್ರಿ ಮುಖೇನ ಜೋಕೋ ಬೆಥೆಲ್ ಅವರು 55 ರನ್ ನ ಹೊಡೆಸ್ಕೊಂಡು ಕೊನೆಯಲ್ಲಿ ಮತೀಶ ಪತಿರಾಣ ಅವರಿಗೆ ವಿಕೆಟ್ ನ ಕೈ ಚೆಲ್ಲೋದು, ಅದು ಕೂಡ ಸ್ಲೋ ರನ್ ಕಟ್ಟರ್ಗೆ. ಇಲ್ದಿದ್ರೆ ಅವರು ಕೂಡ ಬೆಸ್ಟ್ ಎವರ್ ಹಿಟ್ಟಿಂಗ್ ನ ತೋರ್ತಾ ಇರೋದಾಗಿತ್ತು ಜೋಕೋ ಬೆಥೆಲ್ ಅವರು ಕೂಡ. ನೆಕ್ಸ್ಟ್ ಅಲ್ಲಂತೂ ವಿರಾಟ್ ಕೊಹ್ಲಿ ಅವರಂತೂ ಒಂದ್ ಕಡೆ ಸ್ಟ್ಯಾಂಡ್ ಓವೇಶನ್ ಆಗಿ ನಿಂತ್ಕೊಂಡಿರೋದು. 62 ರನ್ ಕಾಂಟ್ರಿಬ್ಯೂಷನ್, ಜಸ್ಟ್ 33 ಬಾಲ್ ಅಲ್ಲಿ 5 ಬೌಂಡ್ರಿ 5 ಸಿಕ್ಸ್. ಹೋದ ಮ್ಯಾಚ್ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡೋರ್ಗೆಲ್ಲ ಖಡಕ್ ಆಗಿ ಉತ್ತರ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಒಂದ್ ಕಡೆ ನಿಂತ್ಕೊಂಡಿದ್ದ ರನ್ಸ್ ಅಂತೂ ಈಸಿಯಾಗಿ ಸ್ಕೋರ್ ಆಗ್ತಾನೆ ಇರತ್ತೆ ಓವರ್ 10 ರನ್ ಅಂತೆ. ಅದೇ ರೀತಿ ನಮ್ಮ RCB ಕಡೆ ಅಂತ ಬಂದ್ರೆ ದೇವದತ್ ಪಡಿಕ್ಕಲ್ ಅವರು ಕೂಡ 17 ರನ್ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು, 1 6 1 ಬೌಂಡ್ರಿ ಮುಖೇನ. ಇಲ್ಲಿ ಮೇನ್ ಆಗಿ ರಜತ್ ಪಾಟೀದಾರ್ ಮತ್ತೆ ಜಿತೇಶ್ ಶರ್ಮಾ ಅವರಿಂದ ಸ್ಕೋರಿಂಗ್ ಆಪರ್ಚುನಿಟಿ ಬರ್ಬೇಕಾಗಿತ್ತು, ಅವರಿಂದನೇ ಸ್ವಲ್ಪ ರನ್ಸ್ ಸ್ಕೋರಿಂಗ್ ಕಮ್ಮಿ ಆಗಿರೋದು. ಇಲ್ದಿದ್ ನಮ್ಮ RCB ಮತ್ತು ಒಂದು 220 230 ರನ್ ಹೊಡೆಯುವಂತ ತಾಕತ್ ಇರ್ತಿತ್ತು ಇವರು ವಿರಾಟ್ ಕೊಹ್ಲಿ ಅದೇ ರೀತಿ ಜೋಕೋ ಬೆಥೆಲ್ ಆಟ ಆಡ್ತಿರ್ಬೇಕಾದ್ರೆ. ಇಲ್ಲಿ ಮೇನ್ ಆಗಿ ಕೊನೆಯಲ್ಲಿ ಎಷ್ಟು 17 ಓವರ್ ಲಿಟ್ರಲಿ 159 ರನ್ ಏನೋ, ಲಿಟ್ರಲಿ 18 ಓವರ್ಗೆ 159 ರನ್ ಇತ್ತು ನಮ್ಮ RCB ಅಷ್ಟೇ. 2 ಓವರ್ 63 ರನ್ ಸ್ಮ್ಯಾಶ್ ಮಾಡಿರೋದು ಇಲ್ಲಿ ರೋಮಿಯೋ ಶೆಫರ್ಡ್ ಅವರು. ನನ್ನ ಪ್ರಕಾರ, ನನ್ಗೆ ಅನ್ಸಿದ ಪ್ರಕಾರ ಟಿಮ್ ಡೇವಿಡ್ ಅವ್ರಿಗೆ ಬೇಕಾದ್ರೆ 200 ರನ್ ಆಸ್ಪಾಸ್ ಹೋಗ್ಬೋದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೇದಾಗಿ ಫಿನಿಶ್ ಮಾಡ್ತಾರೆ ಅಂತ. ಈಗ ರೋಮಿಯೋ ಶೆಫರ್ಡ್ ಏ ದೇವ್ರು, ಆ ರೀತಿ ಬೆಸ್ಟ್ ಎವರ್ ಪರ್ಫಾರ್ಮೆನ್ಸ್ ನ ಕೊಟ್ಟಿರೋದು. ಕೊನೆಯಲ್ಲಿ 14 ಬಾಲ್ಗೆ 53 ರನ್ಸ್ ಲಿಟ್ರಲಿ.
ಖಲೀಲ್ ಅಹಮದ್ ಒಂದೇ ಓವರ್ 6 4 6 4 6 4 30+ ರನ್ ಒಂದೇ ಓವರ್ ಹೊಡೆದಿರೋದು ರೋಮಿಯೋ ಶೆಫರ್ಡ್ ಅವರು. ಆ ರೀತಿ ಬೆಸ್ಟ್ ಎವರ್ ಹಿಟ್ಟಿಂಗ್ ನ ನಮ್ಮ RCBಲಿ ವಿರಾಟ್ ಕೊಹ್ಲಿ, AB de Villiers ಬಿಟ್ಟ ಮೇಲೆ ಇವರೇ ಬೆಸ್ಟ್ ಎವರ್ ಹಿಟ್ಟಿಂಗ್ ನ ತೋರಿಸಿರೋದು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಆಟ ಆಡಿರೋದು ಅಂತಾನೆ ಹೇಳ್ಬೋದಾಗಿದೆ ರೋಮಿಯೋ ಶೆಫರ್ಡ್ ಅವರು. ಅದು ಎಷ್ಟು 6 ಸಿಕ್ಸ್ 4 ಬೌಂಡ್ರಿ ಮುಖೇನ 14 ಬಾಲ್ಗೆ 53 ರನ್ಸ್ 378ರ ಸ್ಟ್ರೈಕ್ ರೇಟ್ ಅಲ್ಲಿ ನಮ್ಮ RCB finish ಮಾಡಿಕೊಟ್ಟಿರೋದು. ಅದು ಕೂಡ ಏನು ಲಾಸ್ಟ್ 2 ಓವರ್ 63 ರನ್ ಹೊಡೆದಿರೋದು ಅಂತ ಹೇಳಿದ್ರೆ ಲಿಟ್ರಲಿ ಅಬ್ಸಲ್ಯೂಟ್ಲಿ ಸಿನಿಮಾ. ಆ ರೀತಿ ಬೆಸ್ಟ್ ಎವರ್ ಬ್ಯಾಟಿಂಗ್ ಆಟ ಆಡಿದ್ರು ಇಲ್ಲಿ ರೋಮಿಯೋ ಶೆಫರ್ಡ್ ಅವರು ಅಂತಾನೆ ಹೇಳ್ಬೋದಾಗಿದೆ. ನಮ್ಮ RCB literally 213 ರನ್ಗೆ 5 ವಿಕೆಟ್ ನ ತೆಗೆದುಕೊಳ್ತು. ಅವ್ರ ಕಡೆ ಮತೀಶ ಪತಿರಾಣ್ ಅವರು ಒಂದು ವಿಕೆಟ್ ಹಾಕಿರೋದು ಬಿಟ್ಟರೆ 4 ಓವರ್ 36 ರನ್ ಹೊಡೆಸ್ಕೊಂಡು 3 ವಿಕೆಟ್ ನ ಹಾಕಿರೋದು. ಮತ್ತೆ ಯಾರು ಕೂಡ ಸ್ಯಾಮ್ ಕರನ್ ಕೂಡ ಒಂದು ವಿಕೆಟ್ ನ ಹಾಕಿದ್ದಾರೆ. ಇಲ್ಲಿ ಲಿಟ್ರಲಿ ಖಲೀಲ್ ಅಹಮದ್ ಅವರು 18 ಬಾಲ್ 65 ರನ್ ವಾಂಚಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. 3 ಓವರ್ 65 ರನ್ ಲಿಟ್ರಲಿ ಅವ್ರಿಗೆ ಹೊಡೆದಿರೋದು. ಅದರಲ್ಲಂತೂ ರೋಮಿಯೋ ಶೆಫರ್ಡ್ ಅವರೇ ಹೊಡೆದಿರೋದು ಹೆಚ್ಚಿನದಾಗಿ. ಏನ್ ಮಾಡ್ಲಿಕ್ಕೂ ಬರೋದಲ್ಲ, ನಮ್ಮ RCB 213 ರನ್ಗೆ 5 ವಿಕೆಟ್ ನ ತೆಗೆದುಕೊಳ್ತು ಅಂತಾನೆ ಹೇಳ್ಬೋದಾಗಿದೆ. 214 ರನ್ ಟಾರ್ಗೆಟ್ ಬಂದಂತ ಚೆನ್ನೈ ಸೂಪರ್ ಕಿಂಗ್ಸ್ ಗಂತೂ ಮೇನ್ ಆಗಿ ಇಲ್ಲಿ ಮಾಂತ್ರೆ ಮತ್ತೆ ರಶೀದ್ ಅವ್ರು ಬೇಗ ಔಟ್ ಆದ್ರು ಕೂಡ ಮಾಂತ್ರೆ ಅವರು ಇನ್ಕ್ರೆಡಿಬಲ್ ಸ್ಟ್ಯಾಂಡ್ ಓವೇಶನ್ ಹಾಕೊಂಡು ಒಂದ್ ಕಡೆ ನಿಂತ್ಕೊಂಡಿರೋದು ಚೆನ್ನೈ ಸೂಪರ್ ಕಿಂಗ್ಸ್ ಕಡೆಗೆ. ಏನು 94 ರನ್ಸ್, 17 ವರ್ಷದ ಪಾರ್, ಆ ರೀತಿ 94 ರನ್ಸ್ ನಮ್ಮ RCB ಮೇಲೆ. ಭುವನೇಶ್ವರ್ ಕುಮಾರ್ಗಂತೂ ಲಿಟ್ರಲಿ ವಾಂಚೋದು ಅಂತ ಹೇಳಿದ್ರೆ ಏನು ಎಷ್ಟು ಈ ಖಲೀಲ್ ಅಹಮದ್ ಯಾವ ರೀತಿ ವಾಂಚಿದ್ರು ಅಲ್ಲಿ ಭುವನೇಶ್ವರ್ ಕುಮಾರ್ ಅವ್ರಿಗೆ ಸೆಕೆಂಡ್ ಓವರ್ ಅಂತೂ ವಾಂಚೋದು ಅಂದ್ರೆ ಸಿಕ್ಕಾಪಟ್ಟೆ ವಾಂಚೋದು ಭುವನೇಶ್ವರ್ ಕುಮಾರ್ ಅವರ ಸೆಕೆಂಡ್ ಓವರ್ಗೆ. ಅದಕ್ಕಾಗಿ ನಮ್ಮ RCB ಸಿಕ್ಕಾಪಟ್ಟೆ ಟ್ರಿಪಲ್ ಬಿದ್ದೋಯ್ತು. 4 ಓವರ್ 49 ರನ್ ಬಂದಾಗ ಕೃಣಾಲ್ ಪಾಂಡ್ಯ ಅವರು ಬಂದದ್ದು, ಅಲ್ಲಿ ಒಂದು ಬ್ರೇಕ್ ನ ತಂದು ಕೊಟ್ಟದ್ದು ರಶೀದ್ ಅವ್ರದ್ದು. ಇಲ್ಲಿ ಅವರು ಕೂಡ ವಾಂಚುವಂತ ಪ್ಲೇಯರ್ ಅಲ್ಲಿ ರೋಮೇಶ್ ಶೆಫರ್ಡ್ ಅವರು ಬೆಸ್ಟ್ ಎವರ್ ಕ್ಯಾಚ್ ನ ಹಿಡಿದಿರೋದು ಕೃಣಾಲ್ ಪಾಂಡ್ಯ ಅವ್ರದ್ದು. ಇವತ್ತು ನಮ್ಮ RCB fielding slot ಕೂಡ ಅಷ್ಟಕ್ಕಷ್ಟೇ, ಏನು ಬೆಸ್ಟ್ ಎವರ್ ಫೀಲ್ಡಿಂಗ್ ಏನು ಇಲ್ಲ ಆಗಿತ್ತು ನಮ್ಮ RCBದು. ಫೀಲ್ಡಿಂಗ್ ಬೆಸ್ಟ್ ಇದ್ದದೇ ನಮ್ಮ RCB ಈಸಿಯಾಗಿ ವಿನ್ ಆಗುವಂತ ಮ್ಯಾಚ್ ನ ಕೈ ಚೆಲ್ಕೊಳ್ಳುವಂತ ಸಾಧ್ಯತೆ ಇರುವಂತ ಮ್ಯಾಚ್ ಆಗಿತ್ತು ಇದು. ಫೀಲ್ಡಿಂಗ್ ಅಷ್ಟಕ್ಕಷ್ಟೇ ನಮ್ಮ RCB fielding ಕಡೆ ಸಿಕ್ಕಾಪಟ್ಟೆ ಫೋಕಸ್ ಕೊಡ್ಬೇಕಾಗತ್ತೆ. ಮತ್ತೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಅಷ್ಟೊಂದು ವೈಡ್ಸ್ ಗಳು ಮತ್ತೆ ನೋ ಬಾಲ್ಸ್ ಗಳು ಮೇನ್ ಆಗಿ ಅಷ್ಟು ಅವರು ಸಿಕ್ಕಾಪಟ್ಟೆ ಥ್ರಿಲ್ಲರ್ ಆಗಿತ್ತು. ಇಲ್ಲಿ ಜಡೇಜಾ ಮತ್ತೆ ಮಾಂತ್ರ ಏನು ಪಾರ್ಟ್ನರ್ಶಿಪ್, 100 ರನ್ ಪಾರ್ಟ್ನರ್ಶಿಪ್ ದೇವ್ರಿ. ಇವರಿಬ್ರು ಮೇನ್ ಆಗಿ ಸ್ಟ್ಯಾಂಡ್ ಓವೇಶನ್ ಆಗಿ ನಿಂತ್ಕೊಂಡಿದ್ದಾಗ ನೋಡ್ತಾ ಇದ್ರೆ ಈಸಿಯಾಗಿ CSK ಕಡೆ ವಾಲುವಂತ ಮ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. 4 ಓವರ್ 44 ರನ್ ಏನೋ ಬೇಕಾಗಿತ್ತು ಅಷ್ಟೇ ಬಿಟ್ಟು 5 ಓವರ್ಗೆ 54 ರನ್, 6 ಓವರ್ 64 ರನ್, ಕರೆಕ್ಟ್ 10-11 ರನ್ ರೇಟ್ ಇದ್ದದ್ದಷ್ಟೇ ಬಿಟ್ರೆ ಈಸಿಯಾಗಿ ಹೊಡೆಯುವಂತ ಮ್ಯಾಚ್ CSK ತನ್ನ ಕೈಯಾರೆ ಕೈ ಚೆಲ್ಕೊಳ್ತು ಅಂತಾನೆ ಹೇಳ್ಬೋದಾಗಿದೆ. 17 ಓವರ್ ಲುಂಗಿ ಎಂಗಿಡಿ ಅವರ ಓವರ್ ಮೇನ್ ಆಗಿ ಕ್ರೂಷಿಯಲ್ ಆಗೋದು. 2 ವಿಕೆಟ್, ಡೇವಿಡ್ ಬ್ರೆವಿಸ್ ಅವರ ವಿಕೆಟ್, ಅದೇ ರೀತಿ ಮಾಂತ್ರ ಅವರ ವಿಕೆಟ್ ಮೇನ್ ಆಗಿ ಬಿದ್ದಿರೋದು. ಡೇವಿಡ್ ಬ್ರೆವಿಸ್ ಅವರು ರಿವ್ಯೂ ತಗೊಂಡ್ರೆ ಅದು ಕೂಡ ವಿಕೆಟ್ ಅಲ್ಲ ಆಗಿತ್ತು, ಆದ್ರೂ ಕೂಡ ಅವರು ರಿವ್ಯೂ ತಗೊಳ್ಳಿಕ್ಕೆ 25 ಸೆಕೆಂಡ್ ಮೀರಿ ಹೋಯ್ತು. ಪೆವಿಲಿಯನ್ ಕಡೆ ಪರೇಡ್ ಆಗ್ಬೇಕಾಯ್ತು. ಜಡೇಜಾ ಅವರು ಕೊನೆಯ ತನಕ ಕೂಡ not out ಹಾಕೊಂಡು ಉಳಿದಿದ್ದು. ಕೊನೆಯಲ್ಲಿ ಡೆತ್ ಅಲ್ಲಿ ನಮ್ಮ RCB best ಒಂದೊಂದೆಲ್ಲರೂ ಸಿಕ್ಸ್ ಹೊಡೆಸ್ಕೊಂಡಿರೋದು ಅಷ್ಟೇ ಬಿಟ್ರೆ ಆದ್ರೂ ಕೂಡ ಡೆತ್ ಅಲ್ಲಿ ಅವ್ರಿಗೆ ಹೊಡಿಲಿಕ್ಕೆ ಕೊಡ್ಲಿಲ್ಲ. ಆ ರೀತಿ ಬೆಸ್ಟ್ ಅವರ ಬೌಲಿಂಗ್ ನ ಮಾಡಿರೋದು ನಮ್ಮ RCB ಕೂಡ. MSD ಅವರು 12 ರನ್ ಒಂದು ಸಿಕ್ಸ್ ಬಾರ್ಸ್ ಕೂಡ 12 ರನ್ಗೆ ಔಟ್ ಆಗಿದ್ದು. ಕೊನೆಯಲ್ಲಿ ಲಾಸ್ಟ್ ಓವರ್ ಅಲ್ಲಿ ನನ್ನ ಪ್ರಕಾರ 3 ಓವರ್ಗೆ ನನ್ನ ಪ್ರಕಾರ 30-35 ರನ್ ಏನೋ ಬೇಕಾಗಿತ್ತು. ಅವಾಗ ಬೆಸ್ಟ್ ಭುವನೇಶ್ವರ್ ಕುಮಾರ್ ಅವರು ಕೊನೆಯ ಒಂದು ಬಾಲ್ ಸಿಕ್ಸ್ ಹೊಡಿಸ್ಕೊಂಡಿರೋದು. ಸುಯಶ್ ಶರ್ಮಾ ಅವ್ರಿಗೆ ಅಬ್ಸಲ್ಯೂಟ್ಲಿ ಸಲ್ಯೂಟ್ ಹೊಡಿದ್ರು. ಯಾಕಪ್ಪ ಅಂತ ಹೇಳಿದ್ರೆ 6 ರನ್ ಜಸ್ಟ್ ಕನ್ಸಿಡರ್ ಮಾಡಿರೋದು ಅವರ ಓವರಲ್ಲಿ, ಕೊನೆಯ ಓವರಲ್ಲಿ. ಅದಕ್ಕಾಗಿ ನಮ್ಮ RCB ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗಿದ್ರು. ನನ್ನ ಪ್ರಕಾರ ರೋಮಿಯೋ ಶೆಫರ್ಡ್ ಕೊಡ್ತಾರೆ ಅನ್ಕೊಂಡಿದ್ದೆ, ಆದ್ರೂ ಕೂಡ ರಜತ್ ಪಾಟೀದಾರ್ ಹೈ ಅಂಡ್ ಕಾನ್ಫಿಡೆನ್ಸ್ ಇಟ್ಕೊಂಡು ಸುಯಶ್ ಶರ್ಮಾ ಅವ್ರಿಗೂ ಕೊಟ್ಟಿದ್ರು. ಇದೊಂಥರ ಬೆಸ್ಟ್ ಎವರ್ ನಮ್ಮ RCB ಮಾಡಿರುವ technique. Shivam Dube S last over 18 run ಬೇಕಾಗಿತ್ತು, 17 16 ರನ್, ಸಾರಿ 16 ರನ್ ಬೇಕಾಗಿತ್ತು. ಅದರಲ್ಲಂತೂ ಫಸ್ಟ್ 5 ಬಾಲು, 5ರಿಂದ 3 ಬಾಲ್ ಕೂಡ RCB pin to pin ಹಾಕಿರೋದು. ಅಲ್ಲಿ MSD ಅವರು ವಿಕೆಟ್ ತಂದು ಕೊಟ್ಟಿರೋದು ಯಶ್ ದಯಾಲ್ ಅವರು. ಆದ್ರೂ ಕೂಡ ಇಲ್ಲಿ ಶಿವಮ್ ದುಬೆ ಅವರು ಫಸ್ಟ್ ಬಾಲ್ ಫುಲ್ ಟಾಸ್ ಹಾಕೊಂಡು ನೋ ಬಾಲ್ ಹೋದ್ರು ಕೂಡ ಲಿಟ್ರಲಿ ಇದೊಂಥರ ನಂಗೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೆನಪು ಬಂದಂಗೆ ಬಂದಾಯ್ತು. ಅವ್ರು ಆ ರೀತಿ ಹೊಡೆದಿರೋದಕ್ಕಾಗಿ ನಮ್ಮ RCBಗೆ ಆ ರೀತಿ ಏನಾದ್ರು ಆಗತ್ತಾ? ಆದ್ರೂ ಕೂಡ ನೆಕ್ಸ್ಟ್ 3 ಬಾಲ್ ಕೂಡ ಸಿಂಗಲ್ ಸಿಂಗಲ್ ಹೊಡಿಲಿಕ್ಕೆ ಕೂಡ ಲಿಟ್ರಲಿ ಯಾರ್ಕರ್ ಲೆಂತ್ನೇ ಹೆಚ್ಚಿನದಾಗಿ ಹಾಕಿರೋದ್ರಿಂದ ಯಶ್ ದಯಾಲ್ ಅವರು ಬೆಸ್ಟ್ ಎವರ್ ಲಾಸ್ಟ್ ಓವರ್ನ ಹಾಕಿರೋದು. ಒಟ್ಟಲ್ಲಿ ನಮ್ಮ RCB 2 run ಇಂದ ಲಿಟ್ರಲಿ ವಿನ್ ಆಗಿರೋದು ಅಂತ ಹೌದು. ಪ್ಲೇಯರ್ ಆಫ್ the match ಆಗಿ ರೋಮಿಯೋ ಶೆಫರ್ಡ್ ಅವ್ರಿಗೆ ಕೊಡ್ಬೇಕು. ಅವ್ರು ಕೊಡದೇ ಇದ್ರೆ ತೀರಾ ಒಂದ್ ಸೈಡ್ ಆಗಿ ಹೋಗ್ತಿತ್ತು CSK ಪರವೆ ಅಂತಾನೆ ಹೇಳ್ಬೋದು. ಡೆಲ್ಲಿ ಕ್ಯಾಪಿಟಲ್ಸ್ ಎಲ್ಲ ಯಾವ ರೀತಿ ಆಗಿತ್ತು ಅದೇ ರೀತಿ ತೀರಾ ಒಂದ್ ಸೈಡ್ ಆಗಿ ಹೋಗಿತ್ತು. ಒಟ್ಟಿನಲ್ಲಿ ರೋಮಿಯೋ ಶೆಫರ್ಡ್ ಇರೋ ತನಕ ಕೂಡ ನಮ್ಮ RCB ಒಂಥರ ಈ ಬಾರಿ ಸಿಕ್ಕಾಪಟ್ಟೆ ಲಕ್ಕಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅವರಿಂದ ನಮ್ಮ RCB ಇವತ್ತಿನ ಮ್ಯಾಚ್ ಈಸಿಯಾಗಿ ವಿನ್ ಆಯ್ತು. 2 ರನ್ ಇಂದ ವಿನ್ ಆದ್ರೂ ಕೂಡ ಜೋಕೋ ಬೆಥೆಲ್, ವಿರಾಟ್ ಕೊಹ್ಲಿ ಇವರು ಕೂಡ ಒಳ್ಳೆ ಫಿನಿಶ್ ನ ಕೊಟ್ಟಿರೋದ್ರಿಂದ ನಮ್ಮ RCB best ever ಇವಾಗ ಪಾಯಿಂಟ್ಸ್ ಟೇಬಲ್ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡಿದೆ ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇದರಿಂದ ನಮ್ಮ RCB ಈಸಿಯಾಗಿ ಕ್ವಾಲಿಫೈ ಆಗಿದೆ, CSK ಮತ್ತೆ ಗುನ್ನ ಬಿದ್ದಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಚೆನ್ನೈ ಸೂಪರ್ ಕಿಂಗ್ಸ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.